ನಮಸ್ಕಾರ ಗೌರಿ ಅಮ್ಮ ಹಾಗೂ ಚಂದ್ರು ಸರ್. ನನ್ನ ಹೆಸರು ಅನುಷಾ, ಇಪ್ಪತ್ತೈದು ವರ್ಷ. ನನಗೆ ಮೂರು ವರ್ಷದಿಂದ ಪಿ ಸಿ ಓ ಡಿ ಸಮಸ್ಯೆ ಇದ್ದು ಹಾರ್ಮೋನ್ ಮಾತ್ರೆ ಉಪಯೋಗಿಸುತ್ತಿದ್ದು ಮಾತ್ರೆ ಬೇಡವೆನಿಸಿದೆ. ನೀವು ತೋರಿದ ಹಿಪ್ಪಲಿ, ಕರಿಮೆಣಸಿನ ಹಾಗೂ ಆ, ಕರಿ ಎಳ್ಳಿನ ಪುಡಿಯನ್ನು ಸತತವಾಗಿ ಉಪಯೋಗಿಸಿದೆ. ಪುಡಿ ಉಪಯೋಗಿಸಿದಾಗ ಹಾಗೂ ನಂತರ ಒಂದು ತಿಂಗಳು ನಾರ್ಮಲ್ ಆಗಿ ಪೀರಿಯಡ್ಸ್ ಬಂತು. ಆ ಮುಂದಿನ ತಿಂಗಳು ಪೀರಿಯಡ್ಸ್ ಬರಲಿಲ್ಲ. ಎರಡು ವಾರ ಕಾದೆ, ಸ್ಪಾಟಿಂಗ್ ಇನ್ ಪೀರಿಯಡ್ಸ್ ಕಾಣಿಸ್ತು. ಹೀಗಾಗಿ ನಾನು ಮತ್ತೆ ಮಾತ್ರೆ ಮೊರೆ ಹೋಗಬೇಕಾಯಿತು. ನನ್ನ ಪ್ರಶ್ನೆ ಏನಂದರೆ, ಪೀರಿಯಡ್ಸ್ ಮಿಸ್ ಆದರೆ ಆಯಾ ತಿಂಗಳಲ್ಲಿ ಪೀರಿಯಡ್ಸ್ ಬರಲು ಯಾವಾಗ ಏನು ಮಾಡಬೇಕು? ಮೇಲೆ ಹೇಳಿದ ಹಿಪ್ಪಲಿ ಮೆಣಸಿನ ಮೆಣಸಿನ ಹಾಗೂ ಕ ಕರಿ ಎಳ್ಳಿನ ಪುಡಿಯನ್ನು ಎಷ್ಟು ತಿಂಗಳು ಉಪಯೋಗಿಸಬೇಕು? ದಯವಿಟ್ಟು ತಿಳಿಸಿ.
ನೀವು ನಾವು ಹೇಳಿದಾಗ ಒಂದು ತಿಂಗಳು ಮಾಡ್ಕೊಂಡಿದ್ದೀರಾ, ಸರಿಯಾಗಿ ಪೀರಿಯಡ್ಸ್ ಬಂದಿದೆ, ಕರೆಕ್ಟಾಗಿ ಅದು ಕೆಲಸ ಮಾಡಿದೆ. ಆಮೇಲೆ ಆ ತಿಂಗಳಾಯಿತು ಅಂತ ಸುಮ್ಮನಾದ್ರಿ. ಮತ್ತೆ ಮುಂದಿನ ತಿಂಗಳು ಸಮಸ್ಯೆ ಬಂತು. ಅದನ್ನೇ ಸತತವಾಗಿ ಮೂರು ತಿಂಗಳ ಕಾಲ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ. ಎಲ್ಲಿಂದ ಶುರು ಮಾಡೋದು ಇಪ್ಪತ್ತೊಂದು ದಿವಸ? ಈ ಪೀರಿಯಡ್ ಸೈಕಲ್ ಸ್ಟಾರ್ಟ್ ಆಗಿ ಮುಗಿದ ನಂತರ. ಇವತ್ತಿಗೆ ಮುಗೀತು ಅಂತಂದರೆ, ಪೂರ್ತಿ ಸ್ಟಾಪ್ ಆಯಿತು ಅಂದರೆ ನಾಳೆಯಿಂದ ಶುರು ಮಾಡಿ. ನಾಳೆಯಿಂದ ಶುರು ಮಾಡಿದ್ರೆ ಇಪ್ಪತ್ತೊಂದು ದಿವಸ ತಗೊಳ್ಳಿ, ಅಲ್ಲಿಗೆ ನಿಲ್ಲಿಸಿ. ಮತ್ತೆ ಪೀರಿಯಡ್ ಸೈಕಲ್ ಬರುತ್ತೆ, ಸಂಪೂರ್ಣವಾಗಿ ನಿಂತ ನಂತರ ಮತ್ತೆ ಶುರು ಮಾಡಿ, ಮತ್ತೆ ಇಪ್ಪತ್ತೊಂದು ದಿವಸ ತಗೊಳ್ಳಿ. ಈ ರೀತಿ ಮೂರು ಸೈಕಲ್ ತಗೊಳ್ಳಿ, ಆಮೇಲೆ ಪತ್ರ.
Bhojana.